ವೀಕ್ಷಕರೇ, ಸುದ್ದಿಗುದ್ದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಈಗೀಗ ಪ್ರಧಾನಿ ಮೋದಿ ಏನು ಹೇಳುತ್ತಿದ್ದಾರೆ ಎಂದು ನಮಗೆ ಗೊತ್ತಿಲ್ಲ.
देश के प्रधानमंत्री चमचों के सामने खुल के कहते हैं, मैं बायोलॉजिकल नहीं हूं, मुझे परमात्मा ने ऊपर से भेजा है। भैया परमात्मा जी, आपने कैसा आदमी भेज दिया?
ಮೂರನೇ ಬಾರಿ ಪ್ರಧಾನಿಯಾಗುವ ಧಾವಂತದಲ್ಲಿರುವ ಅವರು ತನ್ನನ್ನು ದೇವರು ತನ್ನ ಕೆಲಸಕ್ಕಾಗಿ ಕಳುಹಿಸಿದ್ದು ಈ ಭೂಮಿಗೆ ಎಂದು ಹೇಳ್ತಾ ಇದ್ದಾರೆ.
कि शायद परमात्मा ने स्वयं ने मुझे किसी काम के लिए भेजा है।
ಎಷ್ಟು ಜನರು ನಂಬಿದ್ರೋ ನಂಬಲಿಲ್ವೋ ಅದು ಅವರವರಿಗೆ ಬಿಟ್ಟ ವಿಚಾರ. ಆದರೆ ಕಾಂಗ್ರೆಸ್ಸಿನವರು ಹೇಳುವುದು ಬಿಜೆಪಿ ಮೂರನೇ ಸಲ ಅಧಿಕಾರಕ್ಕೆ ಬಂದರೆ ಬರುವುದೇ ಸಂವಿಧಾನ ಬದಲಿಸುವುದಕ್ಕಾಗಿದೆ
कि अगर वो चुनाव जीते तो वो इस कॉन्स्टिट्यूशन को, संविधान को रद्द करने जा रहे हैं।
ಮತ್ತು ಜನರಿಗೆ ಕೊಟ್ಟಂತ ಮೀಸಲಾತಿಯನ್ನು ರದ್ದುಪಡಿಸುವುದಕ್ಕಾಗಿದೆ. ಇರ್ಲಿ ಬಿಡಿ, ಬಿಜೆಪಿಯದ್ದೋ RSSನದ್ದೋ ಸಂವಿಧಾನ ಬದಲಿಸುವುದಾಗಲಿ ಮೀಸಲಾತಿಯನ್ನು ರದ್ದುಪಡಿಸುವುದಾಗಲಿ ಹೊಸ ಯೋಜನೆ ಏನೂ ಅಲ್ಲ. ಆದರೆ ಮೋದಿ ಮೂರನೇ ಸಲ ಪ್ರಧಾನಿಯಾಗಲು ಹೋಗುತ್ತಿರುವ ಸಂದರ್ಭದಲ್ಲಿ ಬಿಜೆಪಿಯವರು ಇದನ್ನು ಬಹಿರಂಗವಾಗಿ ಹೇಳತೊಡಗಿದ್ದಾರೆ ಅಷ್ಟೇ. ನಮ್ಮ ಉತ್ತರ ಕನ್ನಡದ ಸಂಸದ ಅನಂತ್ ಕುಮಾರ್ ಸಂವಿಧಾನವನ್ನು 400 ಸೀಟು ಬಿಜೆಪಿ ಗೆದ್ದರೆ ಬದಲಿಸುತ್ತದೆ ಎಂದು ಹೇಳಿದರು. ಆದರೆ ಅವರಿಗೆ ಈ ಸಲ ಟಿಕೆಟ್ ಕೊಟ್ಟಿಲ್ಲ ಬಿಜೆಪಿ ಅನ್ನುವುದು ಬೇರೆ ವಿಚಾರ. ರಾಮಾಯಣದ ರಾಮಪಾತ್ರಧಾರಿ ಅರುಣ್ ಗೋವಿಲ್ ರಾಜಕಾರಣಿಯಾಗಿ ಬದಲಾಗಿ ಹೇಳಿದ್ದೇ ಸಂವಿಧಾನವನ್ನು ಬದಲಿಸುವ ವಿಚಾರವನ್ನಾಗಿದೆ. ಅಂದರೆ ಮೋದಿ ಮೂರನೇ ಸಲ ಅಧಿಕಾರಕ್ಕೆ ಬಂದ್ರೆ ದೇಶದ ಸ್ಟ್ರಕ್ಚರ್ ಅನ್ನೇ ಬದಲಿಸಿ ಹಾಕುವುದು, ಇದನ್ನು ದೇವ ಕಾರ್ಯ ಎಂದು ಅವರು ಚಿತ್ರಿಸಲೂಬಹುದು. ಅಲ್ಲ, ಬಿಜೆಪಿಗೆ ಈಗಾಗಲೇ ಎರಡನೇ ಬಾರಿಯಲ್ಲೂ ಕೂಡ ಬಹುಮತದ ಸರ್ಕಾರ ಇತ್ತಲ್ಲ, ಯಾಕೆ ಸಂವಿಧಾನ ಬದಲಿಸಲಿಲ್ಲ, ಈಗಲೂ ಮಾಡುವುದಿತ್ತಲ್ಲ ಎಂದು ಕೇಳುವವರು ಇದ್ದಾರೆ. ಮೋದಿ ಕೂಡ ಅದನ್ನೇ ಹೇಳ್ತಾರೆ. ಆದ್ರೆ ಬಿಜೆಪಿ ಮೂರನೇ ಸಲ ಗೆಲ್ಲುವ ತರತರಿಯಲ್ಲಿರುವಾಗ ಬಿಜೆಪಿ ನಾಯಕರು ಹೇಳುತ್ತಿರುವುದು ಸಂವಿಧಾನ ಬದಲಿಸುತ್ತೇವೆ ಎಂದು. ಅಂದ್ರೆ ಇದು ಮೋದಿಯವರದೇ ಪ್ಲಾನ್ ಆಗಿದೆ. ಒಂದು ಕಡೆ ಮೋದಿಯವರು ಸಂವಿಧಾನವನ್ನು ಬದಲಿಸುವುದಿಲ್ಲ ಎಂದು ಹೇಳುತ್ತಾರೆ, ಇನ್ನೊಂದು ಕಡೆ ಬಿಜೆಪಿ ನಾಯಕರಲ್ಲಿ ಸಂವಿಧಾನವನ್ನು ಬದಲಿಸುತ್ತೇವೆ ಎಂದು ಹೇಳಿಸುತ್ತಿದ್ದಾರೆ. ಪ್ರಿಯಾಂಕಾ ಗಾಂಧಿ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವೇ ನೋಡಿ.
तो मोदी जी चुनाव के मंचों पर आकर मना करने लगे कि नहीं नहीं, हम संविधान को नहीं बदलेंगे। लेकिन मोदी जी ने खुद ही इन लोगों को कहा होगा कि जाकर कहिए कि संविधान बदलेंगे, क्योंकि मोदी जी की पार्टी में उनकी इजाजत के बिना इतनी बड़ी बात कोई कह नहीं सकता।
तो पहले इन्होंने भेजा लोगों को कि ये बात फैला दो, फिर डर लगने लग गया कि जनता हमारे खिलाफ हो जाएगी क्योंकि इसमें आरक्षण की बात है, तो फिर बात पलटने लग गए।
ಇನ್ನು ರಾಹುಲ್ ಗಾಂಧಿ ಕೂಡ ಹೇಳುವುದು, ಕೇಜ್ರಿವಾಲ್ ಕೂಡ ಹೇಳುವುದು, ಒಟ್ಟು ವಿಪಕ್ಷಗಳು ಹೇಳುವುದು, ಮೂರನೇ ಸಲ ಮೋದಿ ಅಧಿಕಾರಕ್ಕೆ ಬಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ರದ್ದುಪಡಿಸುತ್ತಾರೆ, ಮೀಸಲಾತಿಯನ್ನ ರದ್ದುಪಡಿಸುತ್ತಾರೆ.
पिछड़ों को, दलितों को, आदिवासियों को, किसानों को, मजदूरों को, छोटे व्यापारियों को अधिकार दिया है। जो भी आपको मिला है, चाहे वो वोट हो, चाहे वो रिजर्वेशन हो, चाहे वो पब्लिक सेक्टर हो, नौकरी हो, जमीन हो, जो भी आपको हक मिले हैं, इस किताब ने आपको हक दिए हैं। ये गांधी जी और अंबेडकर जी की देन है। और बीजेपी ने मन बना लिया है कि अगर वो चुनाव जीते तो वो इस कॉन्स्टिट्यूशन को, संविधान को रद्द करने जा रहे हैं।
ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಮರನ್ನು ಮೋದಿಜಿಯವರು ಗೀಚಿ ಗೀಚಿ ಗೊಲಗಂಜಿ ಮಾಡಲು ನೋಡಿ ಆಯಿತು. ದುರದೃಷ್ಟಕ್ಕೆ ಎಷ್ಟೇ ಪ್ಲಾನ್ ಮಾಡಿದ್ರು, ಏನೇ ಹೇಳಿಕೆ ನೀಡಿದ್ರು ಈ ಸಲ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳು ಅಧಿಕಾರದತ್ತ ಓಟದಲ್ಲಿದೆ. ಬಿಜೆಪಿಯ 400 ಸೀಟು ಗೆಲ್ಲುವ ಕನಸಿದೆಯಲ್ಲ, ಸಂವಿಧಾನ ಬದಲಿಸುವ ಹೇಳಿಕೆ ಇದೆಯಲ್ಲ, ಅದು ನಿಜವಾಗುವ ಸಾಧ್ಯತೆ ಕಡಿಮೆ ಎಂದೇ ಹೇಳಲಾಗುತ್ತಿದೆ. ರಾಜಕೀಯ ವಿಶ್ಲೇಷಕರು ಹಾಗೆ ಹೇಳುತ್ತಾರೆ. ಮುಸ್ಲಿಮರನ್ನು, ಕಾಂಗ್ರೆಸ್ ಅನ್ನು ಟೀಕಿಸಿ ಟೀಕಿಸಿ ಬಿಜೆಪಿಯೇ ಗುಲಗಂಜಿ ಆಗ್ತಾ ಇದೆ. ಮೋದಿಜಿಯವರು ಎಷ್ಟೇ ಹೇಳಲಿ, ಸಂವಿಧಾನ ಬದಲಿಸುವುದಿಲ್ಲ ಎನ್ನುವುದು ಅವರ ಮಾತೇ ಆಗಿರಲಿ, ಆದರೆ ಈ ಸಲ ಈ ಹಿಂದಿನಂತೆ ಅವರು ಗೆದ್ದು ಅಧಿಕಾರಕ್ಕೆ ಬರುವುದಲ್ಲ. ಇದು ಎಲ್ಲರಿಗೂ ಗೊತ್ತಿರಬೇಕಾಗಿದೆ. ಮೂರನೇ ಸಲ ಅಧಿಕಾರಕ್ಕೆ ಬರುವಾಗ ಅವರು ತಾನು ಹೇಳಿದಂತೆ ದೇವರ ಪ್ರತಿನಿಧಿಯಾಗಿ ಬರುತ್ತಾರೆ. ದೇವಾಂಶ ಸಂಭೂತನಾಗಿ ಗೆದ್ದು ಬಂದಿರುತ್ತಾರೆ. ದೇವರೇ ಸಂವಿಧಾನವನ್ನು ಬದಲಿಸುವ ಹೊಣೆಯನ್ನು ತನಗೆ ವಹಿಸಿದ್ದಾರೆ ಎಂದು ಹೇಳಿದರೂ ಹೇಳಬಹುದು. ಯಾಕೆಂದ್ರೆ ಈ ಸಲದ ಚುನಾವಣೆಯವರೆಗೂ ಅವರು ಯಾವತ್ತೂ ಕೂಡ ತನ್ನನ್ನು ದೇವನ ಪ್ರತಿನಿಧಿ ಎಂದು, ದೇವನು ಮಹಾ ಕಾರ್ಯಕ್ಕೆ ತನ್ನನ್ನು ಕಳುಹಿಸಿದ್ದಾನೆ ಎಂದು ಹೇಳೇ ಇಲ್ಲ. ಈಗ ಹೇಳ್ತಿರುವುದು. ಹಿಂದಿನ ಚುನಾವಣೆಗಳಲ್ಲಿ ಅವರು ಹೇಳಿದ್ದೇನು? 15 ಲಕ್ಷ ರೂಪಾಯಿ ಕಪ್ಪು ಹಣ ಜನರಿಗೆ ಕೊಡುವುದು, ಅಡಿಗೆ ಅನಿಲ rate, petrol rate, diesel rate ಕಮ್ಮಿ ಮಾಡುವುದು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡುವುದು. ಅದು ಆಗಿದೆಯಾ? ಇಲ್ಲ, ಎಲ್ಲ ಉಲ್ಟಾ ಆಗಿದೆ. ಈಗ ಮೋದಿಜಿಯವರು ಸಂವಿಧಾನ ಬದಲಿಸುವುದಿಲ್ಲ ಎನ್ನುವುದು ಕೂಡ ಉಲ್ಟಾ ಆಗಲ್ಲ ಅಂತ ನಿಮ್ಮಲ್ಲಿ ಗ್ಯಾರಂಟಿ ಇದೆಯಾ? ನಮ್ಮಲ್ಲಿ ಸಾಕ್ಷ್ಯಾಧಾರಗಳಿಲ್ಲ. ನೋಡಿ, ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಪಡಿಸುವುದಿಲ್ಲ ಎಂದು ಆಗ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿದ್ದ ಮೆಹಬೂಬಾ ಮುಫ್ತಿಗೆ ಹೇಳಿದ್ರು. ಕೆಲವೇ ದಿನಗಳಲ್ಲಿ ಮೆಹಬೂಬಾ ಮುಫ್ತಿ, ಫಾರೂಕ್ ಅಬ್ದುಲ್ಲಾ, ಉಮರ್ ಅಬ್ದುಲ್ಲಾ ಸಹಿತ ಕಾಶ್ಮೀರದ ಉನ್ನತ ರಾಜಕೀಯ ನಾಯಕರನ್ನು ಗೃಹ ಬಂಧನದಲ್ಲಿರಿಸಲಾಯಿತು.
ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಲಾಯಿತು. ಅಂದ್ರೆ ಕೊಟ್ಟ ಮಾತು ಒಂದು, ಆಗಿದ್ದು ಇನ್ನೊಂದು. ಇನ್ನು ಎಲೆಕ್ಟ್ರಲ್ ಬಾಂಡ್ ಅನ್ನು ಬಹಿರಂಗಪಡಿಸದೆ ಅಡಗಿಸುತ್ತಿದ್ದರು. ಅದು ಸುಪ್ರೀಂ ಕೋರ್ಟಿನಿಂದಾಗಿ ಬಹಿರಂಗವಾಯಿತು. ಸತ್ಯ ಹೊರಬಂದಾಗ ಅತಿ ಹೆಚ್ಚು ಗುಟ್ಟಾಗಿ ಉದ್ಯಮಿಗಳಿಂದ ದೇಣಿಗೆ ಪೀಕಿಸಿದ್ದು ಬಿಜೆಪಿ ಎಂದಾಯಿತು. ಇನ್ನು ಗುಟ್ಟಾಗಿಟ್ಟ PM care fund ಇದೆ, ಅದರ ಕಥೆ ಏನೋ ದೇವರಿಗೆ ಗೊತ್ತು. ಹೇಳುವುದೊಂದು ಮಾಡೋದೊಂದು ಅನ್ನುವುದನ್ನ ಹೇಳ್ತಾ ಹೋದ್ರೆ ಹಲವಾರು ಇದೆ ಬಿಡಿ. ಒಟ್ಟಿನಲ್ಲಿ ಮೋದಿ ಹೇಳಿದಂತೆ ನಡೆದುಕೊಂಡಿಲ್ಲ. ಮೋದಿ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಿಸುವುದಿಲ್ಲ ಎಂಬ ಬಗ್ಗೆಯೂ ನಮ್ಮಲ್ಲಿ ಗ್ಯಾರಂಟಿ ಇಲ್ಲ, ಪ್ರತಿಪಕ್ಷಗಳಿಗೂ ಗ್ಯಾರಂಟಿ ಇಲ್ಲ. ದೇವನ ಆದೇಶವಾಗಿದೆ ಎಂದು ಅದನ್ನು ಮಾಡಿದ್ರೆ, ಸಂವಿಧಾನ ಬದಲಾಯಿಸಿದ್ರೆ, ಮೀಸಲಾತಿ ರದ್ದುಪಡಿಸಿದ್ರೆ, ಈ ರೇಗಳು ಇದೆಯಲ್ಲ, ನಿರ್ಧಾರ ನಿಮ್ಗೆ ಬಿಟ್ಟದ್ದು. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.